Hi friends, good morning. ನಾವು ಸಾಲಿ ಹೋಗ್ತೀವಿ.
ಇವತ್ತ ನಮ್ಮ ಪೇಪರ್ ಬಿಟ್ಟಿದ್ವಿ, ನಿನ್ನೆ ಬಿಟ್ಟಿದ್ವಿ, ಸಾರಿ. ಯಾಕಂದ್ರೆ ಅವಾಗ ಬರ್ಲತ್ತಿದ, ಅವಾಗ ಫಸ್ಟ್ ಪೇಪರ್ ಇತ್ತು. ಸೊ ಈಗ ಫಸ್ಟ್ ಪೇಪರ್ ಕೊಡ್ಲಕ್ ಹೋಗ್ತೀನಿ, ಮತ್ತು ಇವತ್ತಿದ್ ಬಿ ಪೇಪರ್ ಕೊಡ್ತೀನಿ ಅಲ್ಲ ಮಮ್ಮಿ?
Okay, good good. ಚಂದ ಎಕ್ಸಾಮ್ ಬಿಡ್ಸ್ ಬರ್ರಮ್ಮ ಇಬ್ರು ಕಲ್ತು. ಅಂದ್ರೆ ಇವು ಇದ್ರ ಟೆಸ್ಟ್ ನಡ್ಲಿಕತ್ತಾವ ಅಂದ್ರೆ ಇನ್ನೊಮ್ಮೆ ಟೆಸ್ಟ್ ತಗೋಲಕತ್ತಾರ ಅವ್ರಿಗೆ, ಎಕ್ಸಾಮ್ ಬರ್ಲತ್ತಲ್ರಿ, ಇನ್ನೊಮ್ಮೆ ಪ್ರಿಪ್ರೇಷನ್ ಮಾಡಿಸ್ಲತ್ತಾರ ಅವ್ರಿಗೆ. सो तुम तीनों को कंग्रेचुलेशन, बेस्ट ऑफ लक, अच्छे से पेपर करके आना और अच्छे से पढ़ाई करना, ठीक है? ठीक है तीनों? चलो जाओ, आराम से जाके आओ।
ಚಲೋ.
ಸಂತೋಷ್ ಹೋಲಕತ್ತಾರ ಅವ್ರಿಗೆ ಬಿಡ್ಲಕ್ಕ, आराम से ಹೋಗ್ರ. ಚಲೋ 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 ಜಾओ. ನೋಡ್ರಿ ಚಳಿ ಹೆಂಗದ ನೋಡ್ರಿ, ಡೆಲ್ಲಿ ಚಳಿ ನೋಡ್ರಿ ನೀವೆಲ್ಲರೂ. ಸಂತೋಷ್ ಅವರು ಮ್ಯಾಗ ಟಂಕಿದಾಗ ನೀರು ಅದ ಇಲ್ಲ ಅಂತ ಕೆಸೆ ನೋಡೋಕೆ ಹೋಗ್ಯಾರ, ಯಾಕಂದ್ರೆ ನಾವು ಬೆಳಗ್ಗೆ ಮೋಟರ್ ಚಾಲೂ ಮಾಡಿದ್ದಿಲ್ಲ. ಸೊ ಅದಕ್ಕೋಸ್ಕರ ಆ ಚಳಿ ರೀ ನೋಡ್ರಿ ನೀವು, ಡೆಲ್ಲಿದಾಗ ಈ ಪರ್ಯಂತ ಚಳಿ ಸ್ಟಾರ್ಟ್ ಆಗ್ಯದ ಅಂದ್ರೆ ನೀವು ಕೇಳೇಬೇಡ ನೋಡ್ರಿ, ಎಕ್ದಮ್ ಭಯಂಕರ ಓಸ್ ಬೀಳಕತ್ತದ ನೋಡ್ರಿ. ಮನ್ಯಾಗ ಏನಿಲ್ಲ, ಎಲ್ಲ ಕಡೆ ಬಾಗಲು ಮುಚ್ಚಿ ಹೀಟ್ರ್ ಹಚ್ಕೊಂಡು ಕೆಸಿಂದ್ರ ಕುಂದರ್ಲತ್ತೀವಿ ನೋಡ್ರಿ. ಎರಡು ಎರಡು ಮೂರು ಮೂರು ಸ್ವೆಟರ, ಸಾಕ್ಸ್, ಗ್ಲವ್ಸ್, ಟೋಪಿ ಎಲ್ಲನೇ ಹಾಕ್ಕೊಂಡು ಕುಂದರ್ಬೇಕು ನೋಡ್ರಿ. ಮತ್ತು ಮ್ಯಾಗಿನಿಂದ ಎರಡು ಎರಡು ಮೂರು ಮೂರು ರಗ್ ಹಚ್ಕೊಂಡು ಕುಂದಿರ್ಬೇಕು. ಇಂಥ ಪರಿಸ್ಥಿತಿ ಬಂದ್ಬಿಟ್ಟದ ನೋಡಿ. ಹೀಟರ್ ಇರಲಿಲ್ಲ ಅಂದ್ರೆ ಬದುಕೋದೇ ಆಗಲ್ಲ ನೋಡ್ರಿ. ಹಂಗೆ ಚಳಿದಾಗ ಅಂದ್ರೆ ಹೀಟ್ರ, ಗರ್ಮಿದಾಗ ಅಂದ್ರೆ AC cooler, ಇಲ್ಲಂದ್ರೆ ಡೆಲ್ಲಿಯಾಗ ಇರೋದೇ ಆಗಲ್ಲ ನೋಡ್ರಿ. ಹಂಗದ ನೋಡ್ರಿ ಪರಿಸ್ಥಿತಿ. ಚಳಿಯನ್ನ ನೋಡ್ರಿ ಇನ್ನೊವನ್ನ ಹೆಂಗಂದ್ರೆ ಹೆಂಗೆ ಚಳಿ ಅದ. ಇಬ್ರು ಕಲ್ತ್ ಕೇಸಿಂದ್ರ ಕೆಲಸ ಮಾಡಕತ್ತೀವಿ ನೋಡ್ರಿ ನಾವು. ಅದನ್ನ ಇದು ಹಾಕು. ಇಬ್ರು ಜೊತೆ ಸೇರಿ ಕೆಲಸ ಮಾಡಕತ್ತೀವಿ ನೋಡ್ರಿ. ಅದು ಇನ್ನೊಂದು ಜೊತೆ. ಪಾಪ ನಿನ್ನೆ ಹಿಡ್ದು ಅವನೇ ಮಾಡಕತ್ತಾರೆ. ಜರ ಜಗ್ಗು. ಅದು ಬರೀ ಹಿಂಗೆ ಹಾಕ್ಬಿಡು. ಆ ಕಡೆ ನೀನು ಜಗ್ಗು, ಆ ಕಡೆ ಹಿಂಗೆ ಜಗ್ಗು, ಇನ್ನ ಈ ಕಡೆ ಜಗ್ಗು. ಅರೆ, ಈ ಕಡೆ ಜಗ್ಗದಂದ್ರೆ ಬರ್ತದ. ಹಿಂಗೆ ಸಾಫ್ ಮಾಡು. ಈ ಕಡೆ.
ನೋಡ್ರಿ, ಎಲ್ಲರಿಗೆ ಒಂದೆರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಸರಿ ಅದ ಏನು ತಪ್ಪದ ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಮನ್ಸಿಗೆ ಹೇಳ್ಬೇಕು ಅನ್ಸ್ಲತ್ತದ, ನಾ ಹೇಳಕತ್ತೀನಿ ನೋಡ್ರಿ ಅಷ್ಟೇ. ಗಂಡಸ ಮಕ್ಕಳಿಗೆ ಆರಾಮ್ ತಪ್ಪಲಿ, ಚಾಹೆ ಹೆಣ್ಮಕ್ಳಿಗೆ ಆರಾಮ್ ತಪ್ಪಲಿ, ಹೌದಿಲ್ಲ? ಮನೆ ನೀಟಾಗಿ ನೋಡ್ಕೊಂಡು ಹೋಗೋರು ಯಾರು? ಹೆಣ್ಮಕ್ಳು, ಹೌದಿಲ್ಲ? ಸಂತೋಷ್ ನೀಟಾಗಿ ಇಡ್ತಾನೆ, ಇಲ್ಲಂತ ನಾ ಹೇಳಕತ್ತಿಲ್ಲ. ಆದ್ರೆ ಅವ ಯಾವ ರೀತಿ ಮನೆ ಗಲೀಜು ಮಾಡಿ ಇಟ್ಟಾನಂತ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಇಷ್ಟು ಬಟ್ಟೆ ಅವ ನೋಡ್ರಿ, ಅವನು ಒಗ್ಯಾವ. ಇಲ್ಲಿಲ್ಲ ಅಂದ್ರೂ ಒಂದು 10 ಜೋಡಿ ಬಟ್ಟೆ ಅವ ರೀ. ಏನು ಮಾಡಿದ್ನಿ ನಾನು ಫೋನ್ಯಾಗ ಏನಂದಿದಿ? ನಾ ಎಲ್ಲ ಮಾಡೀನಿ ಅಂಬಿಕಾ, ನಮ್ಮ ಮನೆ ನೋಡಿ ಬಾ ಅಂಬಿಕಾ, ನೀ ಎಷ್ಟು ಚಂದ ಇಟ್ಟಿನ ಅಂಬಿಕಾ, ಎಷ್ಟು ಚಂದ ಇಟ್ಟಿನ. ಓಯ್, ನಿನಗೆ ಮಾತಾಡ್ಲಕತ್ತೀನಿ. ಏನಂದಿದ್ದೀನಿ ನನಗೆ?
ತು ಮನಿ ಚಂದ ಇಟ್ಟಿನಿಲ್ಲ, ಬಟ್ಟೆ ಥೋಡಿ ಅಂದಿನ.
ಹೌದು, ಈ ಕಡೆ ಮಾರಿ ಮಾಡಿ ಹೋಗು. ಮತ್ತು ಹಿಂಗೆ ಒತ್ತು ಬಿಡ್ತೀನಿ ನೋಡಿ, ನಿನ್ನ ಗುಳ್ಳಿ ಎಲ್ಲ ಒಡೆದು ಬಿಡ್ತಾವ. ಹಾಂ, ಸುಮ್ಮ ಏನೋ ಒಂದು ಜರ ಸುಮ್ಮ ಎದ್ದೇನು ರೀ. ಎದ್ದೇನಂದ್ರೆ ನನಗೆ ತಾಳ್ಕೊಕಾಗ, ನಂಗೆ ಇನ್ನೂ ಉಲ್ಟಾ ಆರಾಮ್ ತಪ್ಲತ್ತದ ರೀ. ಇವೆಲ್ಲ ನೋಡಿ ನನಗೆ ಇನ್ನೂ ಜಾಸ್ತಿ ಆರಾಮ್ ತಪ್ಲತ್ತದ, ಹಿಂಗೆ ಉಲ್ಟಿ ಬಂದಂಗೆ ಆಗ್ಲಕತ್ತದ ನನಗೆ. ತಾಳ್ಕೊಕ ನಿನ್ನೆ 2 ದಿನ ಸುಮ್ಮ ಗಪ್ಪ ಮಕ್ಕೊಂಡಿದ್ದಲ್ರಿ, ಕಣ್ಣು ಮುಚ್ಕೊಂಡು ಮಕ್ಕೊಂಡಿದ್ದ ಕಂಡಿಲ್ಲ. ಈಗ ಒಂದ್ ಜರ ಕಣ್ಣು ತೆರೆದು ನೋಡ್ಲಕತ್ತೀನಲ್ರಿ, ಬಗೆಹರಿಯಲಾಗ್ಯದ ಅದು ಮಾತು.
ಮತ್ತೆ ಕಣ್ಣು ಮುಚ್ಚು.
ಕಣ್ಣು ಮುಚ್ಕೊಂಡು ಮಕ್ಕೋತೀನಿ ಮತ್ತೆ ಈಗ ನಾ ಬಿಟ್ರೆ ತಲೆ ಖರಾಬ್. ನೋಡ್ರಿ, ಬರೀ ಬೆಡ್ಶೀಟ್ ಹಾಕರ್ದೆ ಹೆಲ್ಪ್ ಮಾಡ್ಯಾನವ ನನಗೆ. ನಾ ಸ್ನಾನ ಮಾಡ್ಕೊಂಡ್ ಬರತನ ಸ್ವಲ್ಪ ಪಾರ್ಗಳಿಗೆಲ್ಲ ಕಳ್ಸಿ ಬಂದಾನ, ಬೆಡ್ಶೀಟ್ ಹಾಕೊಂಡ ನಾ ಸ್ನಾನ ಅದು ಎಲ್ಲ ಆಗ್ಯದ. ಇವ ಇನ್ನೂ ಸ್ನಾನ ಮಾಡಿಲ್ಲ, ಚಿಕ್ಕು ಮಿಕ್ಕು ಜೊತೆ ಮಾಡ್ತೀನಲ್ಲ ಅಂತನ. ಇಷ್ಟು ಹಾಸಿಗೆ ಮಡ್ಚಿಟ್ಟಾನ. ಇವೀಸು ಬಟ್ಟೆ ಮಡ್ಚೀನಿ ರೀ. ಇನ್ನು ಬ್ಯಾಗ್ನಾಗಿನ ಬಟ್ಟೆ ಏನು ತೆಗ್ದಿಲ್ಲೇ ರೀ. ಇನ್ನು ಈಗ ಅಷ್ಟು ಮಡ್ಚೀನಿ ರೀ ಕೂತು. ಈಗ ಇಸ್ಸೋನು ಒಗೆ ಬಟ್ಟೆ ತೆಗ್ದೀನಿ ರೀ. ನಮ್ಮ ಇಸ್ಸು ಬಟ್ಟೆಗೆ ನಾನು ಈಗ ಸ್ನಾನ ಮಾಡ್ಲಿಕ್ಕೆ ಅಂತ ಕೇಸಿನಾಗ ಇಲ್ಲ ನನ್ನೂ ಅವ ರೀ, ನನ್ನೂ ಅವ. ಈಗ ಲಗೇಜ್ ಇನ್ನ ಅನ್ಪ್ಯಾಕ್ ಮಾಡಿ ಇನ್ನ ತೆಗ್ದೇ ಇಲ್ರಿ, ಇನ್ನ ಹೆಂಗವ ಹಾಗೆ ಅವ. ಇನ್ನು ಇಲ್ಲಿದು ಈಟು ಚಂದ ಸವರ್ಸ್ಬೇಕು ರೀ ಇನ್ನು ನಿನ್ನ ಸಂತಂದಿ ಸಾಮಾನು. ಈಗ ಇವಿಷ್ಟು ಎಷ್ಟು ಚಂದ ಬಟ್ಟೆಗಳು ಮಡಚಿಟ್ಟಿನಿ. ಕಿಚನ್ ತೋರಿಸ್ತೀನಿ ಬರ್ರಿ ನಿಮ್ಗೆ. ಕಿಚನ್ ನೋಡಿದ್ರ ನನಗೆ ಈ ಕಡೆಯಿಂದ ತ್ರಾಸ ಆಗಲ್ಲಾಗ್ಯದ ರೀ ಕಿಚನ್. ಈಗ ರಾತ್ರಿ ದವಾಖಾನೆ ತೋರ್ಸ್ಕೊಂಬಂದಾಗ ಹ್ಯಾಂಗೆ ಇಟ್ಟೀನಿ ರೀ, ಹಾಗೆ ಬಿದ್ದಾವ ನೋಡ್ರಿ. ಈಗ ಎಲ್ಲ ಉಪ್ಪಿನಕಾಯಿ ತರ್ದನ ಹಿಂಗೆ ಇಟ್ಟಾನ. ಇಲ್ಲಿ ನೋಡ್ರಿ, ಈಗ ಇಷ್ಟು ಸಾಮಾನು ನೋಡ್ರಿ. ಈಗ ಚಾ ಮಾಡ್ಯಾನ ಎಲ್ಲ ಅಲ್ಲಿದಲ್ಲಿ. ಈಗ ಇನ್ನು ಭಾಂಡೆ ಅವ, ಏನೋ ತಿಕ್ತೀನಿ ಅಂತಂದಾನ, ಇನ್ನು ಏನೇನು ಮಾಡ್ತಾನೋ ನನಗೆ ಗೊತ್ತಿಲ್ಲ. ಈಗ ಇಷ್ಟು ಸಾಮಾನು ರೀ, ತರಕಾರಿ ಪರ್ಕಾರಿ ಎಲ್ಲ ಹಿಂಗೆ ಅವ ರೀ. ಹೊರಗಿನ ವಾತಾವರಣ ನೋಡ್ಕೊಂಬರಂಬರ್ರಿ. ವಾತಾವರಣದಂತೂ ಏನು ಹೇಳಪ್ಲೇನೇ ಇಲ್ರಿ, A1 ವಾತಾವರಣ ಅದ ನೋಡ್ರಿ ಡೆಲ್ಲಿದೀಗ. ಓಸ್ ನೋಡ್ರಿ ಈಗ ಫುಲ್ ಅಂದ್ರೆ ಫುಲ್ ಎಲ್ಲ ಕಡೆ ಓಸೆ ಓಸ ಓಸೆ ಓಸೆ. ಈಗ ಏನೂ ಕಾಣಿಸಲ್ಲ. ಈಗ ಟೈಮ್ ಆಲತ್ತದ 10:30, 10:30 ಆಲಕತ್ತದ ಈಗ. ಓಸ್ ನೋಡ್ರಿ ಈಗ. ಇನ್ನು ಇಟ್ಟು ಕೆಲಸ ಮಾಡ್ಬೇಕು, ಎಲ್ಲ ಮಾಡಬೇಕು. ಚಿಕ್ಕು ಮಿಕ್ಕು 11 ಗಂಟೆ ತನಕ ಟಿಫಿನ್ ಕೊಟ್ಟು ಕಳಿಸ್ಬೇಕು. ಏನೂ ಮಾಡಿಲ್ರಿ ಇನ್ನ.
ಒಂದಿಟ್ಟು ಏನಾರ ಉಪ್ಪಿಟ್ಟಿಲ್ಲ, ಅವಲಕ್ಕಿ ಏನಾರ ಮಾಡ್ಕೆಸೆ ಪಟ್ಟಂತ ಪಾರ್ಗಳಿಗೆ ಪೆಲ್ಲ ಕೊಟ್ಟು ಕಳಿಸ್ತೀನಿ. ಈಗ ನೀ ಏನು ಆ ಕಡೆಯಿಂದ ಈ ಕಡೆ ಓಡಾಡ್ತಿ, ಏನು ಮಾಡ್ತಿ? ಆರಾಮಿಲ್ಲ ಅಂತ ಕೆಸೆ ವರ್ಕ್ ಫ್ರಮ್ ಹೋಮ್ ತೊಗೊಂಡು ಆಫೀಸ್ನಾಗ ಹೇಳಿ ಈಗ ಮನೆ ಕೂತೆ ಮಾಡಕತ್ತಾನ ಕೆಲಸ. ಎಷ್ಟು ನಾಟಕ ನಡದ ನೋಡ್ರಿ. ನನ್ನ ಮನೆಗೆ ಸುಳ್ಳು ಹೇಳ್ತಾರೆ, ನಿಮ್ಮ ಮನೆಗೂ ಸುಳ್ಳು ಹೇಳ್ತಾರೆ. ನನ್ನ ಕಮೆಂಟ್ನಾಗ ಎಲ್ಲರೂ ಹೇಳ್ರಿ. ಇಷ್ಟೇ ಮಾತಾಡ್ಬೇಕಂದ್ರೆ ನಂಗೆ ದಮ್ ಬರ್ಲಾಕತ್ತದ. ಒಂದು ಎರಡು ಈಗ ರೀ ನಿಮ್ಮ ಈಸ್ ಬಟ್ಟಿ, ಈಸ್ ಬಟ್ಟಿ ಅಲ್ಲೇ ಇದ್ದಿರ್ಬೇಕು ನೋಡಿ, ಆ ರೊಟ್ಟಿ ಗಿಟ್ಟಿ ಮ್ಯಾಗ ಇದ್ದಿರ್ಬೇಕು ನೋಡಿ. ಆರಾಮ್ಸೆ ಹೀಟ್ರ್ ಹಚ್ಕೊಂಡು ಕೆಲಸ ಮಾಡಕತ್ತೀನಿ. ಎಷ್ಟು ಹತ್ತದ ಅಷ್ಟು ಮಾಡ್ತೀನಿ. ಆಮೇಲೆ ನಾಷ್ಟ ಮಾಡ್ಕೇಸಿನ್ರಿ ಗೋಲಿ ರೀ ತೊಗೊಂಡೀನಿ ರೀ. ಚಾ ಕುಡ್ದಿದ, ಚಾ ರಸ್ ತಿಂದಿದಲ್ಲ, ಮಿ ತಕೊಂಬಳಕ ಪಟ ಪಟ ಗೋಲಿ ತೊಗೊಂಡಿದ. ಸಾವಕಾಸ ಮಾಡಕತ್ತೀನಿ ನೋಡ್ರಿ ಕೆಲಸಗಳು. ಹಂಗನ ನೋಡ್ರಿ ಸಂತೋಷ್. ಮಾಡಿದ್ರೆ ಚಂದ ಮಾಡ್ತಾನ, ಮಾಡತನ ಮಾಡಿ ಏನೋ ಮಾಡ್ದಾಗ ಕುಂತಿರಂತಲ್ಲ ಕಂತವನ ರೀ ಅವ ರೀ. ಯಾವಾಗ ಒಗಿಬೇಕು ಇಸ್ ಬಟ್ಟೆ, ಏನು ಸುದ್ದಿ ಏನು? ಮತ್ತು ಹಾಗೆ ಆಫೀಸ್ ಫೋನ್ ಬರೋದು.
ನೋಡ್ರಿ, ಸುಸ್ಲಾ ರೆಡಿ ಮಾಡ್ಯಾಳ ಉಳ್ಳಕ್ಕೀಗ ನಾಷ್ಟ. ಮನೆಯರ ಪೂರಾ ಗಾಣದ್ದೋಗದ.
ಮಾಡಮ್, ಇಬ್ರು ಕಲ್ತೆ ಮಾಡ್ಬೇಕಾಗ್ತದೆ ಈಗ. ಇದಿಷ್ಟು ನಾಷ್ಟ ಸುಮ್ಕೊಂದು, ಇದಿಷ್ಟು ನಾಷ್ಟ ಈಗ ಚಿಕ್ಕು ಮಿಕ್ಕು ಕೊಟ್ಟು ಕಳ್ಸ್ಕೇಸಿನ ಬಡ ಬಡ ಎಷ್ಟಾಗ್ತದಷ್ಟು ಇಬ್ರು ಕೆಲಸ ಮಾಡ್ಕೋತೀವಿ. ಒಂದು ಸ್ವಲ್ಪ ಪಾಲಕ್ ಸಾರು ಅನ್ನ ಮಾಡಿಬಿಡ್ತೀನಿ ರೀ, ಮತ್ತೇನು ಮಾಡಂಗಿಲ್ಲ. ಈ ಕೈರ ಇಷ್ಟು ಹೊಡ್ತ ಕೊಡ್ಲತ್ತದ ಸಿಕ್ಕಾಪಟ್ಟೆ. ನೋಡೋಣ ಇನ್ನ ಏನೇನು ಆಗ್ತದೆ ಏನೇನಿಲ್ಲ. ಅದು ಭೀ ಮಾಡ್ತೀನೋ ಮಾಡಲ್ಲೋ ಗೊತ್ತಿಲ್ಲ. ಇದು ಇಷ್ಟು ಕೊಟ್ಟ ಬಳಿಕ ಪಟ್ಟಕ್ಕಂತ ಇವ ಸಂತೋಷ ಟಿಫಿನ್ ಕೊಟ್ಟು ಬರತ್ತನ ಪಾಲಕ್ ಸಾರು ಇಟ್ಟು ಬಿಡ್ತೀನಿ ರೀ. ಸುಸ್ಲ ಮಾತ್ರ ಬೆಸ್ಟ್ ಆಗ್ಯದ ನೋಡ್ರಿ ಈಗ. ಈಗ ಇಬ್ರು ಅಣ್ಣದವ್ರು ಟಿಫಿನ್ ಮಾಡಿ ಕಟ್ಟಿಟ್ಬಿಟ್ಟೇನಿ ರೀ. ಇಲ್ಲಿ ಸುಸ್ಲ ಅದ ಈಗ ನಮ್ಮಿಬ್ಬರಿಗೋಸ್ಕರ. ಈಗ ಅವ್ರಿಬ್ರಿಗೆ ಅವ್ರ ಪಪ್ಪ ಪಟ ಪಟ ಹೋಗಿ ಕೊಟ್ಟು ಬರ್ತಾನೆ ರೀ. ಈಗ ನಾವು ಇಬ್ರು ನಾಷ್ಟ ಮಾಡಕತ್ತೀವಿ ನೋಡ್ರಿ. 11 ಆಲಕತ್ತ ಟೈಮ. ಸಂತೋಷ ಹೋಗಿ ಕೊಟ್ಟು ಬಂದಾನ. ಚಿಕ್ಕು ಮಿಕ್ಕು ಹೋಗಿ ಸ್ಕೂಲಿಗೆ ಕೊಟ್ಟು ಬಂದಾನ. ಸಂತೋಷ ಹೊಡ್ಕೋತ ಹೊಡ್ಕೋತೀವಿ. ಬಡ ಬಡ ಆಗ್ಯದಂದ್ರೆ ಏನ್ರಿ, ಅವಲಕ್ಕಿ ಇಲ್ದ ಸುಸ್ಲಾನೇ ನೋಡ್ರಿ. ಸ್ವಲ್ಪ ನಂಗೆ ಆರಾಮಿಲ್ಲ, ಸಂತೋಷಗೂ ಸುಧಾರಿಸಲ್ಲ ಆಗ್ಯದ. ಈಗ ಇಬ್ರು ಕಲ್ಕೋತ ಮನಿದೆಲ್ಲ ಬಡ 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 ಎಲ್ಲ ಕೆಲಸ ಮುಗಿಸ್ಕೋಬೇಕ್ರಿ. ಇನ್ನು ಉಳ್ದದ್ ಪೆಂಡಿಂಗ ಬಿಟ್ಟಿನಿ, ಇನ್ನ ಮಾಡಬೇಕು. ಈಗ ಇಬ್ರು ಕಲ್ತು ಬಡ ಬಡ ನಾಷ್ಟ ಮಾಡ್ತೀವಿ. ಯೋ ಚಲೋ ಸಾವಕಾಶ. ಈಗ ನಾವು ಭೀ ನಾಷ್ಟ ಮಾಡ್ತೀವಿ. ನಮ್ಮಿಬ್ರು ಅಣ್ಣದವ್ರು ಸ್ಕೂಲಿಗೆ ಹೋಗಿ ಬಂದಾರ ನೋಡ್ರಿ. ಹಾಯ್ ಚಿಕ್ಕು ಮಿಕ್ಕು.
Hello.
Cylinder ಖಲಾಸ್ ಆಗ್ಯದ, ಪಾಪ ತುಂಬ್ಕೊ ಬರ್ಬೇಕು.
रेड अंकल के पास है।
नीचे.
ಹೆಂಗ ಅನ್ನಿಸ್ತು ಪೇಪರ್? ಹೆಂಗಿತ್ತು?
ನಾ ಬಿಡಿಸ್ದ ಒಂದ್.
ಅಂದ್ರೆ ಪೇಪರ್ ಇದ್ದಿದ್ದಿಲ್ಲ ಅಂತ. ಇದೊಂದು ಪೇಪರ್ ಇದ್ದಿದ್ದಿಲ್ಲ ನನಗೆ ಅಷ್ಟೇ.
ನಾ ಮ್ಯಾಮಿಗೆ ಗಿಫ್ಟ್ ಕೊಟ್ಟೆ ಮಮ್ಮಿ. ತಂದಿಲ್ಲ ಮ್ಯಾಮಿಗೆ.
ಬರೀ ನಾನು ರಿವಿಷನ್ ಇತ್ತು.
ಈಗ ಬಂದೆ.
ಹೆಂಗ ಅನ್ನಿಸ್ತು ಮಿಕ್ಕು? ಸ್ಕೂಲ್ನಾಗ ಹೆಂಗ ಅನ್ನಿಸ್ತು?
ಅದೇ ಹಿಂದಿದಾಗ ಇಲ್ಲ, ಇಂಗ್ಲೀಷ್ದಾಗಿತ್ತು ಕ್ವಶನ್ ಆನ್ಸರ್. ಜಿಕೆದಾಗಿತ್ತು ಬಿ, ಜಿಕೆದಾಗ ಬಿ ಕ್ವಶನ್ ಆನ್ಸರ್ ಇತ್ತು. EVSದಾಗಿತ್ತು ವರ್ಡ್ ಮೀನಿಂಗ್.
ಓಕೆ, ಇಬ್ರು ಸುಸ್ಲ ತಿಂದ್ರೆ?
ಅದು ಸ್ವಲ್ಪ ಸ್ವಲ್ಪ ಬಿಟ್ಟೆ ಮಮ್ಮಿ.
ಹಾಂ.
ಹೊಟ್ಟೆ ತುಂಬಿತ್ತು, ಅದಕ್ಕೆ ಸ್ವಲ್ಪ ಬಿಟ್ಟೆ.
ಯಾಕ?
ಹೊಟ್ಟೆ ತುಂಬಿತ್ತು.
ಸರಿ, ಆರಾಮ್ಸೆ ಬಟ್ಟೆ ಚೇಂಜ್ ಮಾಡ್ರ.
ತಾಯಿ I card ಎರಡು.
ನೋಡ್ರಿ ಫ್ರೆಂಡ್ಸ್, ಚಳಿ ಏನ ಚಳಿ, ಚಳಿದಾಗ ಇಷ್ಟು ಓಸ್ ಹುಟ್ಟದ, ಓಸ್ನಾಗ ಇಷ್ಟು ಮಳಿ ಹೊಂಟದ ನೋಡ್ರಿ. ಈಗ ಮಳಿ ಹೊಂಟದ ನೋಡ್ರಿ. ನಿಮ್ಗೆ ಕಾಣಿಸ್ಲಕತ್ತದೋ ಇಲ್ಲೋ ನನಗರೆ ಗೊತ್ತಾಗಲ್ಲಾಗ್ಯದ. ಇಲ್ಲಿ ನೋಡ್ರಿ ಈಗ. ಈಗ ಮಳಿ ಬೀಳಕತ್ತದ ನೋಡ್ರಿ ಈಗ. ಈಗ ಮಳಿ ಬೀಳಕತ್ತದ ನೋಡ್ರಿ ಈಗ. ಚಳಿಯನ್ನ ಚಳಿ ಜೊತೆ ಜೊತೆ ಮಳಿನೂ ಹಿಂಗಂದ್ರೆ ಹೆಂಗೆ ಹೇಳಿ ನೋಡಮ್ರಿ ಈಗ. ಗಾಳಿ ಅಂದ್ರೆ ಗಾಳಿ ಬೀಸ್ಲತ್ತದ. ಚಳಿ, ಗಾಳಿ, ಮಳಿ ಎಲ್ಲ ನಡ್ದದ ನೋಡ್ರಿ. ನೋಡ್ರಿ ಅಲ್ಲಿ ಗಾಳಿ ಹೆಂಗೆ ಬೀಸ್ಲತ್ತದ ಗಾಳಿ ರೀ. ಮತ್ತಂದ್ರೆ ಫುಲ್ ಓಸ್ ಬಿದ್ದದ ಮ್ಯಾಗಿನಿಂತ ಈಗ ಮಳಿನೂ ಬೀಳಕತ್ತದ ನೋಡ್ರಿ ಈಗ. ನನಗೂ ನಾನು ನೋಡಿಲ್ಲ. ಸಂತೋಷ್ ಹೋಗ್ಯಾನ ಅಲ್ಲಿ ಹೊರಗೆ ಸಿಲಿಂಡರ್ ತುಂಬಿಸ್ಕೊಂಬರ್ಲಕ್ಕ. ನಾನು ಸಂತೋಷ್ ಫೋನ್ ಮಾಡ್ಯಾನ, ಅಂಬಿಕಾ ಮಳಿ ಹೊಂಟದ ನೋಡಿ ಹೊರಗೆ ಅಂತ ಕೇಸಿನ. ಈಗ ನಮ್ಮ ಬಾಗಲ್ ಮ್ಯಾಗನೂ ಅದ ನೋಡ್ರಿ, ನಿಮ್ಗೆ ತೋರಿಸ್ತೀನಿ. ಈಗ ಮಳಿ ಹೊಂಟಿದಕ್ಕೀಗ ಇದು ಹಿಂಗಿರ್ತದಲ್ರಿ, ಇದು ಹಿಂಗೆ ಹೊರಗಿರ್ತದಲ್ಲ, ಹೆಂಗೆ ಕಡಲ್ಲ ಕಡಲ್ಲ ಅವಾಜ್ ಹೊಂಟದ ನೋಡಿ ಈಗ. ನೋಡ, ನನ್ನ ಫೋನ್ ಮ್ಯಾಗ ಬೀಳ್ತದೆ, ನಿಮ್ಗೆ ಕಾಣಿಸ್ತದೆ. ಕ್ಯಾಮ್ರಾ ಮ್ಯಾಗ್ರೆ ಬಿದ್ದಿಲ್ಲ. ಅದೆಲ್ಲ ಕ್ಯಾಮ್ರಾ ಮ್ಯಾಗ ಬೀಳಲ್ಲಾಗ್ಯದ. ಒಳಗೆ ಹೋಗ್ತೀವಪ್ಪ, ಚಳಿ ತಾಕೋಕ್ಕಾಗಲ್ಲಾಗ್ಯದ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಪಪ್ಪ ಕಸ ಹೊಡಗ್ಲತ್ತಾರ, ಮತ್ ಮಮ್ಮಿ ಭಾಂಡ ತಿಕ್ಲಕತ್ತಾಳ, ಏನೋ ಅಡಿಗೆ ಮಾಡ್ಲಕತ್ತ. ಮಮ್ಮಿ, ಅದ್ರಾಗ ಏನದ ಕುಕ್ಕರ್ದಾಗ?
ಅದ್ರಾಗ ಅನ್ನ ಅದ, ಪಾಲಕ್ ಸಾರು ಮಾಡೀನಿ,
ಮತ್ತ ನಮ್ಮ ಮಿಕ್ಕಿ ಕಾರ್ಟೂನ್ ನೋಡ್ಲಕತ್ತಾನ. ಯಾವ್ದು ಮಿಕ್ಕಿ? ಟ್ರೂ ಬೋಲ. ಭಾಳ ಚಂದದ ಕಾರ್ಟೂನ್. ನೀವೇ ನೋಡ್ರಿ, ಇದು ಕಸ ನೋಡ್ರಿ. ಪಪ್ಪ ಮತ್ತು ಮಮ್ಮಿ ಭಾಳ, ಪಪ್ಪಲ ಮಮ್ಮಿದ್ ಹೆಲ್ಪ್ ಮಾಡಿ ಭಾಳ ಮಾಡ್ತಾಳ. ಇಲ್ಲ ಪಪ್ಪ, ಮಮ್ಮಿ ಬಿ ನೀನು ಹೆಲ್ಪ್ ಮಾಡ್ತಾಳ.
ನೋಡ್ರಿ, ಪಾಪ ಸಂತೋಷ್ ಅವಾಗಿನ ಹಿಡಿದು ಕೆಲಸ ಮಾಡಕತ್ತಾನ. ಆಫೀಸ್ ಕೆಲಸನೂ ಮಾಡ್ತಾನೆ, ಮನೆ ಕೆಲಸನೂ, ಎರಡು ಅಂದ್ರೆ ಒಂದ್ ಮೇಲೆ ಪ್ರೆಷರ್ ಬೀಳ್ತದೆ. ಸೊ ಅದಕ್ಕೆ ನಾ ಅಂದ ಹಂಗೆ ಕೈ ಬ್ಯಾನಿ ಅಲ್ಲತ್ತದ, ಹಿಂಗೆ ಕೈ ಬ್ಯಾನಿ ಅಲ್ಲತ್ತದ. ಸುಮ್ಮನೆ ಇಷ್ಟು ಅನ್ನ ಮಾಡಿ ಬಡ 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 ತಿಕ್ಕಿ ಅಲ್ಲಕತ್ತೀನಿ. ನಾವು ಬ್ಯಾಡೆ ಅಂದ, ನನಗೆ ಮಾಡಬೇಡೆ ಅಂದ, ಅಂದ್ರೂ ಬ್ಯಾಡ್ರಿ. ನಿನ್ನೆ ಸಂಜೆ ಹಿಡ್ದು ಮೆರ್ಲಿಕತ್ತಾವ ಇವು. ಮತ್ತು ಇನ್ನ ಮೆರ್ಸಕ್ ಕೂತಾರೆ, ಇನ್ನ ಮೆರಿತಾವ ಇವು. ಇನ್ನ ಬಟ್ಟಿ ಅವ, ಬೇಕಾದ್ರೆ ನಾವು ಬಟ್ಟಿ ಹಿಡ್ತೀನಿ ಅಂದಾನ, ನಾ ಒಯ್ದು ಒಣಗಿಸಿ ಬಿಡ್ತೀನಿ. ಅದಕ್ಕೆ ಸುಮ್ಮನೆ ಜರ ಅವ್ನಿಗೆ ನಾನು ಹೆಲ್ಪ್ ಮಾಡ್ಕೊತೀನಿ. ಯಾಕೆ ಹಿಟ್ರಿ ಹಚ್ಚಿದ ಇಟ್ಟೋತನ ಫುಲ್ಲು ರೂಮ್ ಪೂರಾ ಗರಂ ಗರಂ ಆಗ್ಯದ. ಆಯ್ತು, ಈಗ ಬಡ ಬಡ ತಿಕ್ ಮತ್ತೆ ಹೋಗಿ ಮಕ್ಕೊಂಡ್ಬಿಡ್ತೀನಿ ವಾಪಸ್ ಊಟ ಮಾಡಿ.
ಅನ್ನ ಅದ, ಇಲ್ಲಿ ಪಾಲಕ್ ಸಾರು ಅದ. ಇಲ್ಲದ ಉಳ್ಳಾಗಡ್ಡಿ, ಇಲ್ಲದ ಉಪ್ಪಿನಕಾಯಿ. ಇದು ಎಲ್ಲ ಈಗ ನಾವು ಊಟ ಮಾಡ್ತೀವಿ.
ಬರ್ರಿ ಎಲ್ಲರೂ ಊಟ ಮಾಡಮಿ.
ಬರ್ರಿ ಊಟ ಮಾಡಮಿ.
ಬರ್ರಿ ಬರ್ರಿ ಊಟ ಮಾಡೋಣ.
ಮಧ್ಯಾಹ್ನ ಊಟ ಮಾಡಕತ್ತೀವಿ ನೋಡ್ರಿ. ಈಗರೆ ಭಾಂಡೆ ತಿಕ್ಕಿ ಕ್ಲೀನ್ ಕ್ಲೀನ್ ಮಾಡೀನ್ರಿ ಕಿಚನ್. ಈಗ ಮನ್ಸಿಗೆ ಸಮಾಧಾನ ಆದಂಗಾಗ್ಯದ. ಅದ್ರ ಕೈ ಹೊಡ್ತ ಮಾತ್ರ ಜಗ್ಗಿ ಕೊಡ್ಲಕತ್ತದ. ಈಗ ಏನಿಲ್ಲ, ಕೈಗೆ ಮಸ್ತನತ ಜಂಡು ಬಾಮ್ ಹಚ್ಕೊಂಡು, ಇನ್ನ ಒಂದೆರಡು ಸ್ವೆಟರ್ ಹಾಕೊಂಡು, ಗೋಲಿ ನುಂಗಿ ಸೀದಾ ಡೈರೆಕ್ಟಿಗೆ ಮಕ್ಕೊಂಡ್ಬಿಡ್ತೀನಿ. ಈಗ ರಾತ್ರಿನೇ ಹೇಳ್ತೀನಿ ನೋಡ್ರಿ ನಾ. ಈಗ ನಮ್ಮ ಮೂರು ನಾಲ್ಕು ಮಂದಿದು ಈಗ ನಮ್ಮದು ಊಟ ನಡೆದು ನೋಡ್ರಿ. ಪಾಲಕ್ ಸಾರು ಮಾಡೀನಿ, ತೊಗರಿಬೇಳೆ ಹಾಕಿ, ಮತ್ತಂದ್ರೆ ಬಿಸಿ ಬಿಸಿ ಅನ್ನ ಮಾಡೀನಿ. ಇನ್ನು ರೊಟ್ಟಿ ಅದು ಅದ, ಉಂಡ್ರು ಅಂದ್ರೆ ವಲ್ಲಲ್ಲತ್ತಾರ. ಅವ್ರಿಗೆ ಏನು ಇಷ್ಟ ಅದು ಉಣಲಕ್ಕ. ಹೆಂಗಾಗ್ಯದ? ಸೂಪರ. ಊರಾಗಿದ್ದರೆ ವೆರೈಟಿ ವೆರೈಟಿ ಪಲ್ಯ, ಸಾರು, ಹೋಳ್ಗಿ, ತುಪ್ಪ, ಬದ್ನಿಕಾಯಿ ಪಲ್ಯ, ಏನೋ ಸ್ವರ್ಗ ಸ್ವರ್ಗ ಕಿಚ್ಚ ಹಚ್ಚಂಗಿತ್ತ ಶ್ರೀ. ಊರಾಗಿದ್ದರ ಮಾತೇ ಬೇರೆ, ಆದ್ರೆ ಡೆಲ್ಲಿದಾಗನು ಬೇರೆನೇ ನೋಡ್ರಿ. ಏನು ಮಾಡಮ್ಮಿ? ಬಂದಂಗೆ ಏನು ಮಾಡಬೇಕು ಶ್ರೀ?
ಹೋಗ್ಬೇಕು.
ಆ?
ಬಂದಂಗ ಹೋಗ್ಬೇಕು.
ಬಂದಂಗ ಹೋಗ್ಬೇಕತ್ ನೋಡ್ರಿ. ಬರ್ರಿ ಊಟ ಮಾಡಮ್ರಿ ಎಲ್ಲರೂ.
ನೋಡ್ರಿ, ಈಗ ಮಮ್ಮಿ ಭಾಂಡೆ ತೊಳ್ಲಿಕತ್ತಾಳ. ನಾವು ನಮ್ದು ಊಟ ಆಯ್ತು.
ನಮ್ದು ಊಟ ಅದು ಎಲ್ಲ ಆಯ್ತು ನೋಡ್ರಿ. ನಾಲ್ಕು ಜನದು ಮಸ್ತನಂತ ಶಿಸ್ತನಂತ ನಮ್ಮ ನಾಲ್ಕು ಮಂದಿದು ಊಟ ಆಯಿತು. ಇವೇ ಸುಮ್ಮನೆ ಮತ್ತು ಇವು ಎರಡು ನಾಲ್ಕು ಗ್ಲಾಸ ನಾಲ್ಕು ಗಂಗಾಳ ಆಗಿ ಬಿಡ್ಲಂತ ಇವನು ಬಡ ಬಡ ತೊಳೆದ್ಬಿಟ್ಟ. ನಿನ್ನೆ ಬಿಡೋದಾಗ ಹ್ಯಾಂಗೆ ಮನೆ ಕಾಣಿಸ್ಲಕತ್ತಿತ್ತು, ಇವತ್ತೇನು ಬಿಡೋದಾಗ ಹ್ಯಾಂಗೆ ಮನೆ ಕಾಣಿಸ್ಲತ್ತ ಅಂತ ಎಲ್ಲರೂ ನನ್ನ ಕಮೆಂಟ್ನಾಗ ಹೇಳ್ರಿ. ಸಂತೋಷ ಪೂರಾ ಮನೆ ಘಾಣಂಗೆ ಘಾಣ ಎಬ್ಬಸ್ಬಿಟ್ಟಿದ್ರಿ. ಎಷ್ಟು ಘಾಣ ಎಬ್ಬಸ್ತಿದಂದ್ರೆ ಹೇಳೋಕ್ಕೆ ಆಗಲಾರ್ದಷ್ಟು. ನೋಡಿ, ಇವೆಲ್ಲ ಟೈಲ್ಸ್ ತೊಳೆದೀನಿ, ಗ್ಯಾಸ್ ತೊಳೆದೀನಿ, ಇಂಡಕ್ಷನ್ ತೊಳೆದೀನಿ. ಇಷ್ಟು ನೋಡಿ, ಇಷ್ಟು ಸಾಫ್ ಸಾಫ್ ಮಾಡಿ ಸೂಪರ್ ಮಾಡಿ ಇಟ್ಟುಬಿಟ್ಟು ನೋಡ್ರಿ ಏಕ್ದಮ್.
ಇಲ್ಲಿ ನೋಡ್ರಿ.
ಏಕ್ದಮ್ ಸೂಪರ್ ಕಿಚನ್ ಮಾಡೀನಿ. ಏನಿಲ್ಲ, ಕೈಗೆ ಬಡ ಬಡ ಜಂಡು ಬಾಮ್ ಹಚ್ಕೊಂಡು ಗೋಲಿ ನುಂಗಿ ಸ್ವಲ್ಪ ಹೊತ್ತು ಮಲ್ಕೊಂಡ್ಬಿಡ್ತೀನಿ ನೋಡ್ರಿ. ಮತ್ತೇನು ಕೆಲಸ ಇಲ್ಲ. ಮಸ್ತ್ ಅನ್ನಿಸ್ಲಿಕ್ಕದ ನೋಡ್ರಿ. ನನ್ನ ಕೈ ಇನ್ನ ಮತ್ತೊಮ್ಮೆ ಉಬ್ಬ್ಯಾದ ನೋಡ್ರಿ. ಮತ್ತೆ ಬ್ಯಾನಿ ಬ್ಯಾನಿ ಆಗ್ಲಕತ್ತದ. ಭಾಂಡದು ತಿಕ್ಕಿದಲ್ರಿ, ಅದಕ್ಕೋಸ್ಕರ ಸಂತೋಷ ಸ್ವಲ್ಪ ಜಂಡು ಬಾಮ್ ಹಚ್ಲತ್ತಾರ.
ಮತ್ತಂದ್ರೆ ನಾ ಸ್ವಲ್ಪ ಗೋಲಿದು ತೊಗೊಂಡೀನಿ, ಈಗ ಸ್ವಲ್ಪ ಹೊತ್ತು ಮಕ್ಕೊಂಬಿಡ್ತೀನಿ. ಇಬ್ಬರು ಅಣ್ಣಂದು ಟೈಮಿಂಗ್ ಚೇಂಜ್ ಮಾಡಿಬಿಟ್ಟಾರೆ ಟ್ಯೂಷನ್ದು. 4ರ ನಿಂತ 6 ಮಾಡಿಬಿಟ್ಟಾರೆ. ಮೊದಲು 5ರ ನಿಂತ 7 ಇತ್ತು, ಈಗ 4ರ ನಿಂತ 6 ಮಾಡ್ಯಾರ. ಚಳಿ ಒಂದು ಜಾಸ್ತಿ ಆಗ್ಯದಲ್ರಿ, ಅದಕ್ಕೆ. ಅಂಥದ್ದು ಹೊರಗೆ ಮಳಿ ಒಂದು ಹೊಂಟದ, ಚಳಿ ಮಳಿ ಗಾಳಿ ಎಲ್ಲ ಎಲ್ಲ ಮಿಕ್ಸ್ ಆಗ್ಯದ ನೋಡ್ರಿ. ಇವ್ರು ನೋಡ್ರಿ, ಈಗ ಸಾಕ್ಸಿಗೂ ಕಾಸ್ಕೊಲಕತ್ತಾರ ನೋಡ್ರಿ ಇವ್ರು ನೋಡ್ರಿ. ಛೇ ಛೇ ಛೇ. ಇವ ನೋಡ್ರಿ ಈಗ. ಇವ್ನು ನೋಡ್ರಿ.
ಗ್ಲವ್ಸ್.
ಆಯ್ತು, ಈಗ ಟ್ಯೂಷನ್ ಹೋಲಕ್ಕೆ ರೆಡಿ ಆಗ್ಲಕತ್ತಾರ ನೋಡ್ರಿ ಅವ್ರಿಗೆ. ಬರೀ ಪಟ ಪಟ ಬಿಟ್ಟು ಬಾ. ನಾನು ಒಂದಿಷ್ಟು ಇದು ಹಚ್ಕೊಂಡು ಈಗ ಮಕ್ಕೊಂಬಿಡ್ತೀನಿ. ಅವ್ರು ಹೊಳ್ಳಿ ಬರತ್ತನ ಮಕ್ಕೊಂಬಿಡ್ತೀನಿ ರೀ. ಹ್ಯಾಂಗ ಈಗ ಅನ್ನ ಅದ, ಸಾರು ಅದ, ರೊಟ್ಟಿ ಅದ, ಎಲ್ಲ ಅದ. ಸಂಜೆಗೆ ಏನಾನ ಮಾಡಿದ್ರೆ ಮಾಡಮ್ಮ, ಬಿಟ್ರೆ ಬಿಟ್ಬಿಡಮ್ಮ. ಇಲ್ಲಾಂದ್ರೆ ಪಾಪ ಅವ್ನಿಗೆ ಸಂತೋಷಗೆ ಪ್ರೆಷರ್ ಬೀಳತ್ತದ್ರಿ. ಆಫೀಸ್ನು ನೋಡಬೇಕು, ಮನೇನೂ ನೋಡ್ಕೋಬೇಕು, ಡಬಲ್ ಡಬಲ್ ಆಗ್ಲಕತ್ತದ ಅವನಿಗೆ. ಯಪ್ಪ. ನೋಡ್ರಿ, ಮಳಿ ಅಂದ್ರೆ ಮಳಿ ಹೊಂಟದ, ಇಷ್ಟು ಜಗ್ಗಿ ಮಳಿ ಹೊಂಟದ, ನಿಮಗೆ ಕಾಣಿಸ್ಲಕತ್ತಿರ್ಬೇಕು. ಗಾಳಿ, ಮಳಿ, ಚಳಿ ಎಲ್ಲ ನೋಡದ ನೋಡು. ಇಷ್ಟೊತ್ತನ ಝಂಡಾಗಳು ಹೆಗರ್ಲಕತ್ತಿ ಈಗ. ಅವನು ಎಲ್ಲ ತೊಯ್ದು ಕೆಸಿನ ತಿಪ್ಪಾಡಕ್ ಕುಂತಾವ ನೋಡ್ರಿ ಈಗ. ಈಗ ಇಟ್ಟು ಮಳಿ ಹನಿಗಳು ನಿಮಗೆ ಕಾಣಿಸ್ಲಕತ್ತಿರ್ಬೇಕು ಈಗ. ಕಲ್ಲಿದ ಮೇಲೆ ನೀರು ಬೀಳ್ಲಕತ್ತಾವ ನೋಡ್ರಿ ಈಗ. ಕಡಲ್ಲ ಕಡಲ್ಲ ಅನ್ಕೋತೀಗ. ನೀವು ಧ್ಯಾನ ಕೊಟ್ಟು ನೋಡ್ರಿ, ಕಾಣಿಸ್ತದ ನೋಡಿ ನಿಮ್ಮ ಮಳಿ. ಓಸಂತೂ ಭಯಂಕರ ಆಗ್ಬಿಟ್ಟದ್ರಿ ಈಗ. ಈಗ ನನ್ನ ಕೈ ಮ್ಯಾಗನು ನೀರು ಹ್ಯಾಂಗೆ ಚಿಪ್ಪಳಿಸ್ಲಕತ್ತಾವ ನೋಡ್ರಿ ಈಗ. ಹನಿ ಹನಿ ಕಾಣಿಸ್ಲತ್ತಿರ್ಬೇಕ್ರಿ ನಿಮಗೆ ಈಗ. ಮಳಿ ಅಂದ್ರೆ ಮಳಿ ಹೊಂಟ. ಚಿಕ್ಕು ಮಿಕ್ಕು ಅಣ್ಣ ಕುಂತಾರ ನೋಡ್ರಿ ಈಗ. ಅಲ್ಲೆಲ್ಲ ಬಿಲ್ಡಿಂಗ್ನು ತೊಯ್ದಾವ ನೋಡ್ರಿ. ಟ್ಯೂಷನ್ದಾಕಿ ಮ್ಯಾಮ್ ಒಂದು 5 ಗಂಟೆ ತನಕ ಕಳಿಸ್ರಿ ಅಂತ. ನೋಡಮ್ರಿ, ಏನು ಮಳಿ ನಿಂದಿರ್ತದೋ ನಿಂದ್ರಲ್ಲೋ ಗೊತ್ತಿಲ್ಲ. ನಿಂತಂದ್ರೆ ಕಳ್ಸೋದಿಲ್ಲ ಅಂದ್ರೆ ಸುಟ್ಟಿ ಹೊಡ್ಸೋದು ನೋಡ್ರಿ. ಅಲ್ಲೆಲ್ಲ ತಾರ್ ಮ್ಯಾಗ ನೀರು ಹೆಂಗೆ ಕೂತಾವ ನೋಡ್ರಿ ಈಗ. ಇಲ್ಲಿ ತಾರ್ಗಳ ಮ್ಯಾಗ ನೀರು ಹೆಂಗೆ ಕೂತಾವ ನೋಡ್ರಿ ಈಗ. ಇವ್ರದ್ದು ಏನು ನಡ್ದದ ನೋಡ್ರಿ ಇಲ್ಲಿ ಈಗ. ಯೂಟ್ಯೂಬ್ ಬಗ್ಗೆ ಇದು ನಡ್ದ, ಡಿಸ್ಕಷನ್ ನಡ್ದದ ನೋಡ್ರಿ ಇವ್ರಿಬ್ಬರದು. भाभी, हाय बोलो.
हाय.
मेरे घर पे भाभी आई है, ವೈನಿ ಬಂದಾರ ನೋಡ್ರಿ. ನಾ ಬಂದಿನಂತ, ನನಗೆ ಆರಾಮಿಲ್ಲ ಅಂತ ಬಂದಾರ. इतना भागी भागी आई है बेचारी, मेरी तबीयत ठीक नहीं है करके पूछने को. Thank you भाभी, thank you. ಈಗ ಸ್ವಲ್ಪ ಸ್ನ್ಯಾಕ್ಸ್. ಏ, ಎಲ್ಲಿಟ್ಟಿ? थोड़ी सी चाय बनाई है, थोड़ी सी ये.
इसको बोलते हैं हमारे यहाँ, हाँ, घर से लेके आए हमारे, इसको बोलते हैं अवलक्की चुड़वा। खा के बताओ कैसा है।
हाँ, चुड़वा बोलते हैं, चुड़वा।
मेरा फेवरेट है ये।
पेपर चुड़वा बोलते।
आप इधर चूड़ा बोलते हो, हमारे यहाँ बोलते हैं हम पेपर अवलक्की, मतलब पेपर वाले पोहे। यहाँ पे जो पोहे होते हैं ना, वैसे हम पेपर वाले पोहे बोलते हैं। कैसा है? मेरा फेवरेट है, बस मेरे अकेली के लिए आता है ये।
उसमें से मैंने भी हिस्सा मारा।
अरे, ऐसा नहीं बोल रही, इनको ना मुरमुरे वाले जो चुड़वा है ना, ये पसंद।
चूड़ा कहते हैं हमारे यहाँ को।
उस दिन तुम्हें मुरमुरे वाले खिलाई थी, याद है? वो संतोष को पसंद है, बच्चों को। मुझे ये वाला पसंद है।
मुझे भी ये वाला पसंद है।
कैसा है?
अच्छा है।
होममेड है, एकदम प्योर है, इसमें कोई केमिकल नहीं है।
ना, उसमें चीनी डाल देते हैं, चीनी जब
नहीं, मुझे पसंद नहीं है। मुझे मुझे तीखा तीखा पसंद है, मतलब इतना भी तीखा नहीं, जो मतलब नॉर्मल हो, वैसा पसंद है।
मीठा लगता
अच्छा है ना? खाया उनने, वो तो ट्रेन से ही खाते खाते आ रहे हैं वो। अच्छा बनाया ना, टेस्टी बनाया ना? ನೋಡ್ರಿ ಫ್ರೆಂಡ್ಸ್, ಮಳಿ ಜಾಸ್ತಿ ಆಗಿಬಿಟ್ಟದ ನೋಡ್ರಿ. ಈಗ ಮಳಿ ನೋಡ್ರಿ ಹ್ಯಾಂಗ್ ಬೀಳಕತ್ತದ, ದೊಡ್ಡ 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 ಮಳಿ ಬೀಳಕತ್ತದ ನೋಡ್ರಿ. ಈಗ ನಿಮಗೆ ಮಳಿ ಅವಾಜ್ ಕೇಳಿಸ್ಲತ್ತಿರ್ಬೇಕಲ್ಲ ಈಗ. ಈಗ ಬಾಯಿಗಿನ ಹೊಗಿ ಹೆಂಗೆ ಹೊಂಟದ ಈಗ. ಇಲ್ಲಿ ನೋಡಿ ಈಗ, ಈ ಕಡೆ ಮಾಡಿ, ಈಗ ಮಾಡು, ಆ ಕಡೆ ಮಾಡು, ಆ ಕಡೆ ಕಾಣಿಸ್ಲತ್ತದ. ಹಾಂ, ಈಗ ಮಾಡಿ, ಈಗ ಮಾಡ್ರಿ, ಈಗ ಮಾಡಿ, ಈಗ ಮಾಡಿ ಚಿಕ್ಕು, ಇಲ್ಲಿ ಈ ಕಡೆ ಮಾಡಿ. ಏ, ಹೊರಗೆ ಹೋಗ್ಬೇಡ, ಹೊರಗೆ ಹೋಗ್ಬೇಡ.
ನೋಡ್ರಿ ಗಾಯ್ಸ್, ನಿಮಗ ಅದು ಫ್ಲಾಶ್ ಆಗತ್ತದ ಅಂದ್ರ, ಮುಟ್ಟದ ನೋಡದ ಅಂದ್ರ ಮ್ಯಾಲ ಹೋಗ್ರಿ, ದಿಲ್ಲಿದಾಗ ಬರ್ರಿ.
ಚಿಕ್ಕು, ಈ ಕಡೆ ಮಾಡಿ, ಈ ಕಡೆ ಮಾಡಿ. ಈ ಕಡೆ ಕಾಣಿಸ್ಲತ್ತದ, ಕತ್ಲಾಗೆ ಚಂದ ಕಾಣಿಸ್ಲತ್ತದ ಈಗ. ಎಲ್ಲರದು ಬಾಯಿಗಿನ ಹೊಗಿ ಹೊಂಟದ ನೋಡಿ. ನೀನು ತೋರ್ಸ್ ನೀನ್ ಬಾಯಿಗಿನ ಹೊಗಿ. ಸಾವ್ಕಾಸ, ಹಂಗೆ ಮಾಡ್ಬಾರ್ದು, ಅಣ್ಣ ತೋರಿಸ್ದಂಗೆ ತೋರಿಸ್ಬೇಕು.
मेरा गैस खत्म हो गया।
तेरा गैस खत्म हो गया। ಇಲ್ಲಿ ನೋಡ್ರಿ, ಮಳಿ ಜಗ್ಗಿ ಅಂದ್ರೆ ಜಗ್ಗಿ ಮಳಿ ಬೀಳ್ಲಕತ್ತದ.
मम्मी, मैं चल रहा हूँ।
ಈ ಬಾಯಿಗಿನ ನೋಡ್ರಿ ಈಗ ಹೊಗಿ ನೋಡ್ರಿ ಈಗ. ಡೆಲ್ಲಿದಾಗ ಈ ಟೈಪ್
ये
ಈ ಟೈಪ್ ಹೊಗಿ ಹೊಂಟದ ಎಲ್ಲರ ಬಾಯಿಗೆ. ರೂಮ್ನಾಗ ಹೀಟರ್ ಹಚ್ಕೊಂಡು ಕೂತೀವ್ರಿ ನಾವು. ಇಲ್ಲಿ ನೋಡ್ರಿ ಈಗ. ಗಡಗಡ ಗುಡ್ಗುಡ ಎಲ್ಲ ನಡ್ದದ. ತೋರ್ಸು, ನನ್ನ ಬಾಯಿಗಿಂದ ಬರ್ತದೆ ನೋಡ್ಲಿನ.
ऐसे नहीं, ऐसे करो। अरे ऐसे नहीं, ऐसे। हाँ। अरे ऐसे नहीं।
ಏನೋ ಒಂದು ಮಾಡಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್.
ಇವನ್ ಬಾಯಿಗೆ ಜಾಸ್ತಿ ಹೊಂಟದ, ನನ್ಗೆ ಬರಲಾಗ್ಯದ ನೋಡ್ರಿ ಈಗ. ಮಳಿ ಅಂದ್ರೆ ಮಳಿ ಹೊಂಟದ. ಮಾಡಿ ನೋಡ್ರಿ ಹೆಂಗಾಗ್ಯದ, ಮುಸುಕ ಮಾಡ ಎಲ್ಲ ಎಲ್ಲ ದಡ್ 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 ಮಳಿ ಬೀಳಕತ್ತದ ನೋಡ್ರಿ ಈಗ. ನೋಡ್ರಿ ಅಲ್ಲಿ ಈಗ ಹೆಂಗ್ ಮಿಂಚತ್ತೀಗ.
ಈಗ ರೀ ಗಡ್ ಗಡ್ ಗುಡ್ ಗುಡ್ ಅಲ್ಲತ್ತದ ನೋಡ್ರಿ ಈಗ. ಇವು ಡೆಲ್ಲಿದಾಗ ಏನಂತಾರ, ಗಾಳಿ ರೀ, ಮಳಿ ರೀ, ಮತ್ತಂದ್ರ ಓಸಿ ಎಲ್ಲ ನಡ್ದಾವ ನೋಡ್ರಿ. ಬಾಗಿ ನೋಡಿ ಹೋಗಿ ಹಂಗೆ ಹೊಂಟದ. ಯಪ್ಪ, ಸುಮ್ ಗಪ್ಪಾಗ ಮನ್ಯಾಗ ಕುಂದಿರ್ತೀವಿ ರೀ ಈಗ ನಾವು ಭೀ. ಕಣ್ ನೋಡ್ರಿ ಈಗ ಹೆಂಗೆ ಮಿಂಚಲಕತ್ತದ್ರಿ ಈಗ. ಸುಮ್ ಒಳಗೆ ಕುಂದ್ರದು ಬೆಸ್ಟ್ ಅದ ಇದು.
ನೋಡ್ರಿ, ಇವರಿಬ್ರು ಓದಕತ್ತಾರ. ನಾಳೆ ಟೆಸ್ಟ್ ಗೆಸ್ಟ್ ಏನೋ ಅದ ಅಂತ ಇವ್ರದ್ದು ಸ್ಕೂಲ್ದಾಗ.
ಭಾಳ ನಾಟಕ ಮಾಡ್ತಾರ ಅವರು.
ಈಕಿ ಸ್ವಿಚ್ ಆಫ್ ಆಗ್ಯಾಳ ಪೂರಾ, ಆರಾಮಿಲ್ಲ ಈಕಿಗೆ. ನನಗಿನ್ನ ಡ್ಯೂಟಿ ಕೊಟ್ರ, ಅಡಿಗೆ ಗಿಡಿಗೆ ಹೋಗಿ ಗರಂ ಮಾಡ್ಬೇಕಂತೇಳಿ ನಾ ಭೀ ನಡ್ದೀನಿ ಈಗ. ಅಯ್ಯಪ್ಪ, ಇಲ್ಲೇನೋ ಎಲ್ಲ ಆ ಕಡೆ ಈ ಕಡೆ ಮಾಡಿಟ್ರ.
ಈ ಕಡೆ ಬಾ, ನಾ ಹೇಳ್ತೀನಿ.
ನೋಡು, ಓದ್ಕೋತಾರ ಕುಂತಾರ. ಇಕ್ಕಿ ಸ್ವಿಚ್ ಆಫ್ ಆಗ್ಯಾಳ ಬಂದಾಗ ಹಿಡಿದು. ಏ ಗಿಣಿ, ಏ. ಏ ಚಿಕ್ಕ.
ಕೆಲಸ ಮಾಡು.
ಹಾಂ.
ನನ್ನ ಬಳಿ ಕ್ಯಾಮ್ರಾ ತೊಗೊಂಬರ್ತದ ಬರೀ. ಸುಮ್ ಕೊಡು, ಹಂಗೆ ಮಾಡಬೇಡ.
ಚಲೋ ನೋಡ್ರಿ, ಈಕಿ ಲಾಸ್ಟ್ ಸ್ಟೇಜ್ನಾಗ ಹಳ ಈಗ. ಏನರ ಆಯಿತು ಸರಿ, ಅಲ್ಲಿಂದ್ರೆ ನಾಳೆಗೆ ನಿಮ್ಗೆಲ್ಲರಿಗೂ ಹೇಳ್ತೀನಿ, ಬರ್ರಿ ದಿಲ್ಲಿಗೆ, ಫ್ರೀ ಟಿಕೆಟ್ ನಾ ಬುಕ್ ಮಾಡಿಸ್ತೀನಿ ಅಂತ. ಚಲೋ, ಇಲ್ಲಾರ ಮಳೆ ಹೊಂಟದ.
ಸ್ವಲ್ಪ ಸರಿಯಾಗ ಸ್ವಲ್ಪ ಆರಾಮ್ ತಪ್ಲತ್ತದ.
ಸೊ ಮಳೆ ಬಂದು ಎಲ್ಲ.
ಹಲೋ.
ಹ್ಞೂ.
ಹಲೋ.
ಕೆಲಸ ಮಾಡ್ತಾರ ಕುಂತ್ ಫಸ್ಟ್.
ಸರಪ್ಪ ಮಾಡ್ರಿ ಅದೇ ರೀ.
ಹೀಟರ್ನು ಹಚ್ಚಿವಿ, ಎಲ್ಲಾನು ಹಚ್ಚಿವಿ. ಹೆಂಗಲ್ಲತ್ತಂದ್ರ ಸ್ವಲ್ಪ ಹೊತ್ತು ನನಗೆ ಆರಾಮ್ ಅನ್ಸ್ಲತ್ತದ, ಸ್ವಲ್ಪ ಹೊತ್ತು ಅಂದ್ರೆ ಮತ್ತೆ ಆರಾಮ್ ತಪ್ಲತ್ತದ. ಯಾವಾಗಿನ ಮುಂಜೆ ಹಿಡ್ದು ಮಳಿ ಹೊಡ್ಲಿಕತ್ತದ ನೋಡ್ರಿ ದೆಲ್ಯಾಗ. ಮಳಿ ಅಂದ್ರೆ ಮಳಿ ಹೊಂಟ ಸಿಕ್ಕಾಪಟ್ಟೆ. ನೀ ಹಿಂಗ್ಯಾಕೆ ಮಾಡ್ತಿ? ಹೆಂಗೆ ಮಾಡ್ತಾ ನೋಡ್ರಿ. ಒಂದು ಗಂಟೆ ಹಿಂದೆ ವಿಡಿಯೋ ಮಾಡೀನಿ ನಾ ಮಳಿದು. ಅವಾಗಿನ ಹಿಡ್ದು ಮಳಿ ಹೊಡ್ಕೋತೇದ, ಹೊಡ್ಕೋತೇದ, ಹೊಡ್ಕೋತೇದ. ಇನ್ನೂ ಮಳಿ ನಿಂದ್ರ ಒಂದು ತಾಸು ಆಯ್ತು, ನನಗೆ ಆರಾಮೇ ತಪ್ಪತ್. ನಾ ಮಕ್ಕೊಂಡೆ ಹೊರತಾಗಿ ಅದೇನು ಮಳಿ ನಿಂದ್ರಲ್ಲಾಗ್ಯದ್ರಿ. ಶ್ರೀ ಆಯ್ತು, ನೀ ಬಡ ಬಡ ಗರಂ ಮಾಡ್ಕೊ, ಊಟ ಮಾಡಿ ಮಕ್ಕೊಂಬಿಡಮ್. ಅದೇ ಅನ್ನ ಸಾರದ ಏನು ತೋರಿಸ್ಬೇಕು ಪಾಪ ಅವ್ರಿಗೆ ತೋರ್ಸಂದ್ರಿ.
ಹ್ಞೂ, ಸರಿ, ಓಕೆ.
ಪಟ್ಕಂದ್ ಗರಂ ಮಾಡ್ಕೊಂಡು.
ಸರಿ, ನೋಡಮ್ ತೋ. ನಾಳೆಗೆ ಆರಾಮಿಲ್ಲದಪ್ಪ ಒಯ್ದಕ್ಕೆ ಅಡ್ಮಿಟ್ ಮಾಡಾಕ್ತೀನಿ.
ನೋಡ್ರಿ ಹೆಂಗಂತ ಏನಾಗ್ಯದೇನೋ ಗೊತ್ತಾಗಲ್ಲ ಆಗ್ಯದ. ಮೊನ್ನೆ ಹಿಡ್ದು ಆರಾಮ್ ತಪ್ಪೈತಿ.
ಏನಾಗಿಲ್ಲ.
ಮಿಕಾ.
ಜಬರ್ದಸ್ತಿನೇ ಕರ್ಕೊಂಡು ಹೋಗ್ಯಾನ ದವಾಖಾನಿ.
ಫಟಾಫಟ್ ಹೋಮ್ವರ್ಕ್ ಮಾಡು. ಚಿಕ್ಕ, ನೀವೀಪ.
ಓಕೆ.
10 ನಿಮಿಷ ಮಾಡ್ರ.
ಅವಾಗ ಒಂದು ತಾಸು ಆಯ್ತು ಓದ್ಕೊತ ಕುಂತ, ಅವಕ್ಕೂ ಸಾಕಾಗ ಸ್ವಲ್ಪ ಊಟ ಗೀಟ ಮಾಡಿ ಮಕ್ಕೊಂಡ್ಬಿಡ್ತೀವಿ ನೋಡಿ. ಚಳಿ, ಗಾಳಿ, ಮಳೆ ಎಲ್ಲ
ನಾವು ನಾವು ದಿನ 7:30ಗೆ ಮಕ್ಕೋತೀವಿ ಜಲ್ದಿ.
7:30.
ಸ್ಕೂಲ್ ಬಿ ನಾವು 7:30ಗೆ ಹೇಳ್ತೀವಿ.
ಸ್ಕೂಲ್ ಭೀ 7:30ಗೆ. ನೀ ಹೇಳಕ್ ಬರಲಾಗ್ಯದ. ಹೋಗಪ್ಪ, ನೀ ಮಾಡ್ಕೋ. ಬಾಂಡೆ ಒಂದು ತಿಕ್ಕಿನ ಅದಾದಕ್ಕಿನ್ನ ಜಾಸ್ತಿ ಆರಾಮ್ ತಪ್ಪದ ನನಗೆ. ನೋಡ್ರಿ, ನಮ್ದಂತೂ ಎಲ್ಲ ಮಸ್ತ್ ಶಿಸ್ತನತ ಊಟ ಅದು ಎಲ್ಲ ಆಯಿತು. ಮತ್ತು ಯಾಕೋ ಏನೋ ಗೊತ್ತಾಗಿಲ್ಲ, ಈ ಗಂಟಲ್ ಮೇಲೆ ಎಲ್ಲ ಬ್ಯಾನ್ ಬ್ಯಾನಿ ಆಗ್ಲಕತ್ತದ ನನಗೆ. ಅದ್ರ ಬೇರೆ ಹೊಟ್ಟೆ ಒಂದು ಬುಕ್ಕು ತ್ರಾಸ ಕೊಡ್ಲತ್ತದ. ಮಳಿ ನಿಂದ್ರಲಾಗ್ಯದ ಅಲ್ಲಿನ. ಗಾಳಿ, ಮಳಿ, ಚಳಿ ಎಲ್ಲ ನಡ್ದವ್ ನೋಡ್ರಿ ಹೊರಗೆ. ಏನು ನಾವು ಬಂದು ಒಂದು ಖುಷಿಗೆ ಆಲಕತ್ತದ, ಏನು ದುಃಖಕ್ಕೆ ಆಲಕತ್ತದ?
ದುಃಖ ಕಾಲತ್ತಿರ.
ದನಕಯ್ಯನೇ ಎದಕ್ಕೆ ಆಲತ್ತದ ಅದೇ ಗೊತ್ತ. ನಾನು ಏನ್ರಿ ಚಂದ ಬಂದೀನಿ, ಅರ್ಧ ಹಾದಿಗೆ ಬಂದು ನನಗೆ ಆರಾಮ್ ತಪ್ಪದಂದ್ರೆ ನಾನೇ ಶಾಕ್ ಆಗ್ಲಕತ್ತೀನಿ ರೀ. ನನಗೆ ಜಲ್ದಿ ಆರಾಮ್ ತಪ್ಪಲ್ಲ, ನಂಗೆ ಭಾಳ ರೇರಾಗಿ ಆರಾಮ್ ತಪ್ತದೆ. ಹಿಂಗೆ ಹಿಂಗೆ ಕೈಕಾಲು ಬ್ಯಾನಿರೇ ನಂದು ಇದ್ದಿದ್ದದ ಬಿಡು, ಆದ್ರೆ ಹಿಂಗೆ ಕೆಮ್ಮ, ನೆಗಡಿ, ಜ್ವರ ಒತ್ತಟ್ಟೆ ನನಗೆ ಯಾವಾಗ ಭೀ ಬಂದಿರಲಿಲ್ಲ. ಸರಿ, ವರ್ಷನಾಗ ಒಂದೆರಡು ಸಲ ಮ್ಯಾಕ್ಸ್ ಟು ಮ್ಯಾಕ್ಸ್. ಆದ್ರೆ ಇಷ್ಟು ಆದಂಗೆ ಯಾವಾಗ ಭೀ ಆಗಿಲ್ಲ ನನಗೆ. ಪಾಲಕ್ ಸಾರು ಇತ್ತು, ರೈಸ್ ಇತ್ತು, ರೊಟ್ಟಿ ಅದು ಮುರ್ಕೊಂಡು ಪಾಲಕ್ ಸಾರು, ರೈಸ್ ಎಲ್ಲ ಉಂಡಿವಿ. ಚಿಕ್ಕು ಮಿಕ್ಕೋಣ ಇಬ್ಬರು ಮನ್ಕೊಂಬಿಟ್ಟಾರ್ರಿ. ಈಗ ಅವರಿಬ್ಬರು ರಾಜಗಳು ಈಗ ಮಸ್ತ್ ಅನ್ನತ್ತ ಮನ್ಕೊಂಬಿಟ್ಟಾರ. ಈಗ ನಾವಿಬ್ರು ಮನ್ಕೊಲಕತ್ತೀವಿ. ಸೊ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಲೈಕ್ ಮಾಡ್ರಿ.
ಹ್ಞೂ. ನೋಡ್ರಿ.
ಕೋತಿ ಅದ.
ಹಾಂ, ಏನ ಮನ್ಕೊಲಕತ್ತ ನೋಡ್ರಿ. ಮಿಕ್ಕು ಪೂರನೇ ಮನ್ಕೊಂಡನ, ಇವನ ಈಗ ಮಕ್ಕೊಂಡನ. ಸೊ ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ. ಎಲ್ಲರೂ ಚಂದಿರಿ, ನನ್ನೋರು ತನ್ನೋರು ಅಂದ್ಕೊಂಡು ಬದಕ್ ಬಾಳಂಬ್ರಿ. ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ಹೌದಿಲ್ಲ? ಹಾಂ, ಎಲ್ಲರಿಗೆ ನನ್ನೋರು ತನ್ನೋರು ಅಂತ ಬದಕ್ ಬಾಳಾಮಿ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ಶುಭರಾತ್ರಿ. ನಮ್ಮ ವಿಡಿಯೋಸ್ ಮಾತ್ರ ಕಂಟಿನ್ಯೂ ಆಗಿ ನೋಡಿ, ತಪ್ಪದೇ ವಿಡಿಯೋಸ್ಗಳು ನೋಡ್ರಿ, ಹೌದಿಲ್ಲ?